ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಕುಮಾರ್ ಅಂತೇಳಿ. ನಾನು ಯುವಕರ ಮಿತ್ರ ಪತ್ರಿಕೆ ಸಂಪಾದಕ. ನಾನೀಗ ಮುಖ್ಯವಾದ ಒಂದು ಸಬ್ಜೆಕ್ಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಅದೇನಂತ ಅಂದರೆ, ಇವತ್ತು ರಿಯಲ್ ಎಸ್ಟೇಟ್ ವಿಚಾರದಲ್ಲಿ ತುಂಬ ಅನ್ಯಾಯಗಳು ನಡೀತಾ ಇದೆ. ಅದರಿಂದ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಉದ್ದೇಶ. ಅದಕ್ಕೋಸ್ಕರ ನಾನು ಮಾತಾಡ್ತಾ ಇದ್ದೀನಿ. ಪ್ರತಿಯೊಂದು ಹೋಬಳಿ ವ್ಯಾಪ್ತಿಗಳಲ್ಲೂ ಇವತ್ತು ಕೆಲವು ಸರ್ಕಾರಿ ಭೂಮಿಗಳೇ ಕಣ್ಮರೆ ಆಗ್ತಾ ಇದೆ. ಇದ್ರ ಬಗ್ಗೆ ಜಿಲ್ಲಾಡಳಿತನಾಗಲಿ ಅಥವಾ ಕೆಲವು ಸಂಬಂಧಪಟ್ಟ ರಾಜಕಾರಣಿಗಳಾಗಲಿ ಯಾರೂ ಇದ್ರ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ. ಯಾಕಂದರೆ ರಾಜಕಾರಣಿಗಳೇ ಹೆಚ್ಚು ಸುಲಿಗೆಗಿಳಿದಿದ್ದಾರೆ ಇವತ್ತು. ಇವತ್ತು ಸರ್ಕಾರಿ ಗೋಮಾಳಗಳು ಇರ್ಬೋದು, ಅಥವಾ ಮೈಸೂರು ಮಹಾನಗರ ಪಾಲಿಕೆ ಆಸ್ತಿ ಇರ್ಬೋದು, ಅಥವಾ ಮೂಡಾದ ಆಸ್ತಿ ಇರ್ಬೋದು, ಈ ಥರ ಎಲ್ಲ ಆಸ್ತಿಗಳು ಇವತ್ತು ಕಣ್ಮರೆ ಆಗ್ತಾ ಇದೆ. ಇದಕ್ಕೆ ಕಾರಣ ಏನಂದರೆ ಎಲ್ಲ real estate mafia. Real estate ಮಾಫಿಯಾದವರು ಎಲ್ಲ ರಾಜಕಾರಣಿಗಳ ಜೊತೆ ಕೈ ಜೋಡಿಸ್ಕೊಂಡು ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಇವತ್ತು ದಯವಿಟ್ಟು ಬಡವರು ಮತ್ತು ಮಧ್ಯಮ ವರ್ಗದ ಪ್ರಜೆಗಳು ಈ ರಿಯಲ್ ಎಸ್ಟೇಟ್ ಮಾಫಿಯಾದ ವಿರುದ್ಧ ಹೋರಾಟ ಮಾಡಬೇಕು ಮತ್ತು ಜಾಗೃತರಾಗಬೇಕು. ಅವರು ಇವತ್ತು 100ಕ್ಕೆ 80 ಭಾಗ ಎಲ್ಲ ರಿಯಲ್ ಎಸ್ಟೇಟ್ ಏಜೆನ್ಸಿಯವರು ಅನ್ಯಾಯಕ್ಕಾಗಿ ಒಳಗಾಗಿದ್ದಾರೆ ಮತ್ತು ಅನ್ಯಾಯನೇ ಮಾಡ್ತಾ ಇದ್ದಾರೆ ಇವರು. ಇವರಿಗೆ ದಯವಿಟ್ಟು ಬಲಿಪಶುವಾಗಬೇಡಿ. ಯಾಕಂದರೆ ನನ್ನ ಹತ್ರ ಕೆಲವು ದಾಖಲೆಗಳಿದೆ. ಕೆಲವು 6 ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಒಳಪಟ್ಟ ಹಾಗೆ ನಾನು ದಾಖಲೆಗಳು ತಗೊಂಡಿದ್ದೀನಿ. ಇದರಲ್ಲಿ ನಂಬರ್ ಕಾಣದ ಖರಾಬು ಭೂಮಿಗಳೇ ಸುಮಾರು ಒಂದು 300 ಎಕರೆ ಇದೆ. ಈ 300 ಎಕರೆ ಎಲ್ಲ ಯಾರು ಒತ್ತುವರಿ ಮಾಡಿದ್ದಾರೆ ಹಾಗಾದ್ರೆ? ಇದು ನಂಬರ್ ಕಾಣದ ಖರಾಬು ಅಂದ್ರೆ ಏನು ಅರ್ಥ ಹಾಗಾದ್ರೆ? ನಾನಿದು ತಹಸೀಲ್ದಾರ್ ಕಚೇರಿಯಿಂದ ಮಾಹಿತಿ ತಗೊಂಡಿದ್ದೀನಿ. ನಂಬರ್ ಕಾಣದ ಖರಾಬು ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಏನು ಹಾಗಾದ್ರೆ ನಂಬರ್ ಕಾಣದ ಖರಾಬು ಅಂದ್ರೆ ಏನು ಅರ್ಥ ಹಾಗಾದ್ರೆ? ಇದು ಯಾರ್ದೋ ಒಂದು ಕೈವಾಡ ಇದೆ ಅಂತ ತಾನೇ ಅರ್ಥ. ಅದು ಒಂದಲ್ಲ ಎರಡಲ್ಲ, ಕಮ್ಮಿ ಅಂದ್ರೂ 400 ಎಕರೆ ಜಮೀನು ಈಗ ನನಗೆ ಸಿಕ್ಕಿರೋ ಮಾಹಿತಿಲಿ ನಂಬರ್ ಕಾಣದ ಖರಾಬು ಅಂತ ಹೇಳಿ ಸಿಗ್ತಾ ಇದೆ. ಇನ್ನೂ ಎಷ್ಟಿದೆಯೋ ನನಗಂತೂ ಗೊತ್ತಿಲ್ಲ. ಈ ತರ ಅರಣ್ಯ ಇಲಾಖೆ ಭೂಮಿ ಇರ್ಬೋದು, ಅಥವಾ ಮೈಸೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಆಸ್ತಿಗಳು ಇರ್ಬೋದು, ಎಲ್ಲಾ ತರ ಆಸ್ತಿಗಳು ಕಣ್ಮರೆ ಆಗ್ತಾ ಇದೆ. ಇದ್ರ ಬಗ್ಗೆ ಸಾರ್ವಜನಿಕರು ಎಚ್ಚರಿಕೆಯಿಂದ ಇರೋದು ದಯವಿಟ್ಟು ಒಳ್ಳೆಯದು. ಈಗ ನಾನು ಕೆಲವರು ಹೋಬಳಿ ವ್ಯಾಪ್ತಿದ್ದು ನಾನು ಮಾಹಿತಿ ಕೇಳಿದ್ದೀನಿ, ಅದು ತಹಸೀಲ್ದಾರ್ ಕಚೇರಿಯಿಂದ ಕೊಡ್ತಾನೇ ಇಲ್ಲ. ಮೇಲ್ಮನವಿನೂ ಹಾಕಿದ್ದೀನಿ ಉಪವಿಭಾಗಾಧಿಕಾರಿಗೆ, ಅವರಿಂದನೂ ಉತ್ತರ ಬರ್ತಾ ಇಲ್ಲ. ಅಲ್ಲಿಗೆ ಯೋಚನೆ ಮಾಡಬೇಕು ಜನ. ಯಾಕಂದ್ರೆ ಇವತ್ತು ನಾನು RTL ಕೇಳ್ತಾರೋ ಉದ್ದೇಶ ಸಾರ್ವಜನಿಕರಿಗೆ ತಿಳಿಸ್ಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ನಾನು ಹಾಕಿರೋದು ಅರ್ಜಿ. ಆದರೆ ಇವರು ಇದನ್ನೆಲ್ಲ ಮುಚ್ಚಿಡ್ತಾ ಇದ್ದಾರೆ ಅಂದ್ರೆ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಊಹೆನೇ ಮಾಡ್ಕೊಳಕ್ಕಾಗೋದಿಲ್ಲ. ಯಾರು ಇನ್ನು ಇದು ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ಅಥವಾ ಬೇರೆ ಇನ್ನಾದ್ರು ಮಾಫಿಯಾಗಳು ಇರ್ಬೋದು, ಎಲ್ಲರೂ ಇನ್ವಾಲ್ವ್ ಆಗಿದ್ದಾರೆ ಇದ್ರದ್ದು. ಅದರಿಂದ ದಯವಿಟ್ಟು ಸಾರ್ವಜನಿಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಒಂದು ರಿಯಲ್ ಎಸ್ಟೇಟ್ ಒಂದು 20-30 ಆಗಲಿ, 30-40 ಆಗಲಿ, ನೀವು ಕನಸೆಲ್ಲ ಪಟ್ಟು ಹಣನ ಸಂಪಾದನೆ ಮಾಡಿರ್ತೀರ. ಆದರೆ ಅದನ್ನ ಹೋಗಿ ಕಂಡವ್ರಿಗೆ ದಯವಿಟ್ಟು ಬಲಿಪಶು ಆಗಬೇಡಿ. ಅದರಿಂದ ನಾನು ನಿಮಗೆ ಹೆಚ್ಚು ಹೆಚ್ಚು ಜಾಗೃತಿ ವಹಿಸ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು, ಇದು ನನ್ನ ಉದ್ದೇಶ. ಮುಂದೆ ಇನ್ನೂ ಹೆಚ್ಚು ಹೆಚ್ಚಿನ ವಿವರಗಳಿಗೆ ನಾನು ನಿಮಗೆ ತಿಳಿಸಲು ಇಷ್ಟಪಡುತ್ತೇನೆ. ನಮಸ್ಕಾರ ಸ್ನೇಹಿತರೆ.